ಸೊ ಫ್ರೆಂಡ್ಸ್, ಎಷ್ಟೋ ಜನ ಕಮೆಂಟ್ಗಳನ್ನು ಮಾಡ್ತಾ ಇದ್ರಿ, ಮೇಡಮ್ ಒಂದೊಳ್ಳೆ ಸ್ಕೀಮ್ ಹೇಳಿ ಪೋಸ್ಟ್ ಆಫೀಸ್ನಲ್ಲಿ, ಮತ್ತದು ಚೆನ್ನಾಗಿ ಒಳ್ಳೆ ಬಡ್ಡಿ ಬರ್ತಾ ಇರಬೇಕು, ದುಡ್ಡು ಬರಬೇಕು ಅಂತ ಹೇಳಿಬಿಟ್ಟು ಇನ್ಕಮ್ ಜಾಸ್ತಿ ಇರುವಂಥದ್ದು ಹೇಳಿ, ಬಡ್ಡಿ ಜಾಸ್ತಿ ಬರುವಂಥದ್ದು ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಸೊ ಅವ್ರಿಗಾಗಿ ಈ ಒಂದು ಪೋಸ್ಟ್ ಆಫೀಸ್ ಸ್ಕೀಮ್ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವೇನಿಲ್ಲ, ಜಸ್ಟ್ ಇದೊಂದು RD scheme ಆಗಿರುತ್ತೆ. ಸೊ ಯಾರಿಗೆಲ್ಲ RD scheme open ಮಾಡಬೇಕು, ನಾವು ಕೂಡ ಅಮೌಂಟ್ ಕಟ್ಟಬೇಕು, ನಾವು ಕೂಡ ಉಳಿತಾಯ ಮಾಡಬೇಕು, ಸೇವಿಂಗ್ಸ್ ಮಾಡಬೇಕು ಅಂತ ಇರ್ತೀರಲ್ವ, ಸೊ ಅಂಥವ್ರಿಗೆ ಇದೊಂದು ಹೇಳಿ ಮಾಡಿಸಿರುವಂಥ ಪೋಸ್ಟ್ ಆಫೀಸ್ ಸ್ಕೀಮ್ ಅಂತ ಹೇಳ್ಬೋದು, ಓಕೆನಾ? ಸೊ ಇದು ಏನಿಲ್ಲ, ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಪೋಸ್ಟ್ ಆಫೀಸಲ್ಲಿ ಒಂದು RD ಸ್ಕೀಮನ್ನು ಓಪನ್ ಮಾಡುವಂಥದ್ದು. ಯಾವ ರೀತಿ ಓಪನ್ ಮಾಡಬೇಕು, ಹೇಗೆ ಕಟ್ಟಬೇಕು, ಎಷ್ಟು ಅಮೌಂಟು, ಹೇಗೆ ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಹೇಳ್ತೀನಿ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡಿದ್ರೆ ಪೂರ್ತಿ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ಇಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, 15,000 ರೂಪಾಯಿ ನೀವೇನಾದರೂ RD ಸ್ಕೀಮಲ್ಲಿ ಕಟ್ತೀರಿ ಅಂತ ಹೇಳಿದ್ರೆ, 5 ವರ್ಷ ನೀವು ಕಟ್ಟಿದ್ರೆ ಎಷ್ಟು ಅಮೌಂಟ್ ಸಿಗುತ್ತೆ? ಸೊ ನೀವೇನಾದರೂ ಜಸ್ಟ್ ನೀವು ತಿಂಗಳಿಗೆ 15,000 ಕಟ್ಟಿದ್ರೆ ನೀವೇ ಲಕ್ಷಾಧಿಪತಿ ಅಂತಲೇ ಹೇಳ್ಬೋದು, ನೀವು ಕೂಡ ಶ್ರೀಮಂತರಾಗಬಹುದು. ಸೊ ಯಾವ ರೀತಿ ಅಂತ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮೊದಲಿಗೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇಲ್ಲಿ ನೀವು ಈ ಒಂದು ಅಕೌಂಟ್ ಓಪನ್ ಮಾಡಲಿಕ್ಕೆ ಇಲ್ಲಿ ಲಕ್ಷ ಲಕ್ಷ ದುಡ್ಡು ಬೇಕು ಅಂತ ಏನಿಲ್ಲ. ಜಸ್ಟ್ ನಿಮ್ಮ ಹತ್ರ 100 ರೂಪಾಯಿ ಇದ್ದರೆ ಸಾಕು, ನೀವು RD scheme ಅಂದರೆ RD ಖಾತೆಯನ್ನು ಓಪನ್ ಮಾಡಬಹುದು. ಸೊ ಈ ಒಂದು ಸ್ಕೀಮನ್ನು ನೀವು ಬಡವರಿಂದ ಹಿಡಿದು ಶ್ರೀಮಂತರವರೆಗೂ ಕೂಡ ಯಾರು ಬೇಕಾದರೂ ಇದರಲ್ಲಿ ಹಣವನ್ನು ಹೂಡಿಕೆ ಮಾಡಬಹುದು, ಓಕೆನಾ? ಸೊ ಇದರಲ್ಲಿ ವಿಶೇಷತೆ ಏನಪ್ಪ ಅಂತ ಹೇಳಿದ್ರೆ, ನಾವು ಎಷ್ಟೇ ದುಡಿದ್ರೂ ಕೂಡ ನಮ್ಮ ಲೈಫಲ್ಲಿ ಕೊನೆಗುಳಿಯೋದು ನಮ್ಮ ಉಳಿತಾಯ ಮಾತ್ರ. ಸೊ ಇದೆಲ್ಲ ಗೊತ್ತಿರುವ ವಿಚಾರ, ಓಕೆನಾ? ಸೊ ಬರುವ ಆದಾಯದ ಜೊತೆಗೆ ಬಂದಷ್ಟು ಹಣವನ್ನು ಪಕ್ಕಕ್ಕೆ ಎತ್ತಿಡಬೇಕು ಅನ್ನೋದು ಎಲ್ಲರ ಆಸೆ ಇರುತ್ತೆ. ಅಂದರೆ ಎಲ್ಲಿ ಹೂಡಿಕೆ ಮಾಡಬೇಕು, ಮಾಡಿದ್ರೆ ಸೇಫ್ ಇರುತ್ತಾ ಇಲ್ಲ, ಮೋಸ ಆಗುತ್ತಾ ಅನ್ನೋ ಭಯ ಹಲವಾರು ಜನರಿಗೆ ಕಾಡ್ತಾನೆ ಇರುತ್ತೆ. ಸೊ ಅಂಥವ್ರಿಗಾಗಿ ಈ ಒಂದು ಅಂಚೆ ಕಚೇರಿಯ ಸ್ಕೀಮ್ ಅಂತ ಹೇಳ್ಬೋದು. ಇದೊಂದು ಅದ್ಭುತ ಮರುಕಳಿಸುವಂಥ ಠೇವಣಿ RD scheme ಯೋಜನೆ ಅಂತ ಹೇಳ್ಬೋದು, ಓಕೆನಾ? ಸೊ ಇಲ್ಲಿ ನಿಮ್ಮ ದುಡ್ಡಿಗೆ ಸರ್ಕಾರದಿಂದ ಭದ್ರತೆ ಕೂಡ ಇರುತ್ತೆ, ಯಾವುದೇ ಅಪಾಯ ಇರೋದಿಲ್ಲ. ಸೊ ಯಾವುದೇ ಕಾರಣಕ್ಕೂ ನೀವಿಲ್ಲಿ ನಮ್ಮ ಅಮೌಂಟು ಎತ್ತಾಕೊಂಡು ಹೋಗ್ತಾರೆ, ಓಡೋಗ್ತಾರೆ ಅನ್ನೋ ಸೀನ್ ಇರಲ್ಲ. ಸೊ ಇಲ್ಲಿ ನಿಮಗೆ ನೆಮ್ಮದಿಯಾಗಿ ನೀವು ದುಡ್ಡನ್ನು ಇಟ್ಟು ಜೀವನ ಮಾಡಬಹುದು, ಓಕೆನಾ? ಸೊ ಇದು ಜನಸಾಮಾನ್ಯರಿಗೆ ಉಳಿತಾಯ ಮಾಡಲಿಕ್ಕೆ ತುಂಬ ಸುಲಭವಾದಂಥ ದಾರಿ ಅಂತಲೇ ಹೇಳ್ಬೋದು, ಓಕೆನಾ? ಸೊ ಜನಸಾಮಾನ್ಯರು ಕೂಡ ಶ್ರೀಮಂತರಾಗಲಿಕ್ಕೆ ಒಂದೊಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ನೀವು ಒಮ್ಮೆಲೆ ದೊಡ್ಡ ಮೊತ್ತ ಕಟ್ಟಬೇಕು ಅಂತ ಏನಿಲ್ಲ. ನಮ್ಮ ಹತ್ರ 15,000 ತಿಂಗಳಿಗೆ ಕಟ್ಟೋಕ್ಕಾಗಲ್ಲ ಅಂದರೂ ಕೂಡ ನೀವು ಕಮ್ಮಿ ಅಮೌಂಟು ಕೂಡ ಕಟ್ಬೋದು, ಓಕೆನಾ? ಸೊ ನೀವು ಪ್ರತಿ ತಿಂಗಳು ಸ್ವಲ್ಪ ಸ್ವಲ್ಪವೇ ಹಣವನ್ನು ಕೂಡ ಜಮಾ ಕೂಡ ಮಾಡಬಹುದು. ಇದಕ್ಕೆ ಯಾವುದೇ ರೀತಿಯಾಗಿ ರಿಸ್ಕ್ ಫ್ರೀ ಆಗಿರುತ್ತೆ. ಸೊ ಇಲ್ಲಿ ರಿಸ್ಕ್ ಫ್ರೀ ಅಂದರೆ, ರಿಸ್ಕ್ ಫ್ರೀ ಅಂತ ಹೇಳಿದ್ರೆ ಮಾರ್ಕೆಟ್ ಏರಿಳಿತ ಟೆನ್ಷನ್ ನಿಮಗೆ ಇರೋದಿಲ್ಲ, ಓಕೆನಾ? ಸೊ ಟ್ರೇಡಿಂಗಲ್ಲಿ ಯಾವ ಥರ ಇರುತ್ತೆ ಆ ಥರ ಇಲ್ಲಿ ಇರೋದಿಲ್ಲ, ಓಕೆ. ಸೊ ನೀವಿಲ್ಲಿ ಖಾತೆ ತೆರಿಬೇಕು ಅಂತ ಹೇಳಿದ್ರೆ ಲಕ್ಷ ಲಕ್ಷ ದುಡ್ಡು ಬೇಕು ಅಂತ ಏನಿಲ್ಲ, ಜಸ್ಟ್ 100 ರೂಪಾಯಿ ಇದ್ದರೆ ಸಾಕು, ನೀವು RD ಸ್ಕೀಮನ್ನು ಓಪನ್ ಮಾಡಬಹುದು. ಬಡವರಿಂದ ಹಿಡಿದು ಶ್ರೀಮಂತರವರೆಗೂ ಕೂಡ ಯಾರು ಬೇಕಾದರೂ ಇದರಲ್ಲಿ ಹೂಡಿಕೆ ಮಾಡಬಹುದು, ಓಕೆನಾ?
ಸೊ ಇನ್ನು ಅಸಲಿಗೆ ಇಲ್ಲಿ ನೀವು ಲೆಕ್ಕಾಚಾರಕ್ಕೆ ಬರೋದಾದರೆ ಯಾವ ರೀತಿ ನಾವು ದುಡ್ಡು ಕಟ್ಟಬೇಕು, ನಮ್ಮ ಭವಿಷ್ಯಕ್ಕೆ ಯಾವ ರೀತಿ ಅಮೌಂಟ್ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ನಿಮ್ಮ ಭವಿಷ್ಯದಲ್ಲಿ ದೊಡ್ಡ ಮೊತ್ತದ ಹಣ ಬೇಕು ಅಂತ ಹೇಳಿದ್ರೆ, ಸುಮಾರು 25 ಲಕ್ಷ ರೂಪಾಯಿ ನೀವು ಬೇಕು ಅಂತ ಹೇಳಿದ್ರೆ ಆವಾಗ ನೀವೇನು ಮಾಡಬೇಕು? ಫಾರ್ ಎಕ್ಸಾಂಪಲ್, ನಿಮಗೆ ಪ್ರತಿ ತಿಂಗಳು 15,000 ರೂಪಾಯಿ ಇದೆ ಅಂತ ಅಂದ್ಕೊಳ್ಳಿ. ನಿಮಗೆ ಕಟ್ಟೋಕ್ಕಾಗುತ್ತೆ, ನಮ್ಮ ಕೆಪಾಸಿಟಿ ಇದೆ ಅಂತ ಹೇಳಿದ್ರೆ ನೀವೇನು ಮಾಡಬೇಕು? 15,000 ರೂಪಾಯಿಯನ್ನು ಈ ಸ್ಕೀಮ್ಗೆ ಕಟ್ತಾ ಬಂದರೆ ನಿಮ್ಮ ಕನಸು ಇಲ್ಲಿ ನನಸಾಗುತ್ತೆ ಅಂತಲೇ ಹೇಳ್ಬೋದು, ಓಕೆನಾ? ಸೊ ನೀವು ಪ್ರತಿ ತಿಂಗಳು 15,000 ರೂಪಾಯಿಯಂತೆ 5 ವರ್ಷ ಕಾಲ ನೀವೇನಾದರೂ ಕಟ್ಟಿದ್ರೆ, ಅಂದರೆ 60 ತಿಂಗಳು ಹಣ ಕಟ್ಟಿದರೆ 5 ವರ್ಷ ಮುಗಿಯುವ ಹೊತ್ತಿಗೆ ನಿಮ್ಮ ಕೈಗೆ ಬಡ್ಡಿ ಸೇರಿ ಸುಮಾರು 10,70,492 ರೂಪಾಯಿ ಸಿಗುತ್ತೆ, ಓಕೆನಾ? ಸೊ ಇದು ಕೇವಲ ಮೊದಲನೇ ಹಂತದ ಲಾಭ. ಸೊ ಇನ್ನು ನಮಗೆ ಈ 5 ವರ್ಷ ಇಷ್ಟೇ ಲಾಭ ಬೇಡ, ಇನ್ನೂ ಜಾಸ್ತಿ ಬೇಕು ಅಂತ ಅನ್ನೋದಾದರೆ ಈ 5 ವರ್ಷ ಮುಗಿದ ತಕ್ಷಣ ನೀವು ದುಡ್ಡನ್ನು ಡ್ರಾ ಮಾಡಬೇಡಿ, ಅದನ್ನು ಹಾಗೆ ಇನ್ನೂ 5 ವರ್ಷ ಮುಂದುವರಿಸಿ, ಅಂದರೆ ಎಕ್ಸ್ಟೆಂಡ್ ಮಾಡಿ. ಆವಾಗ 10 ವರ್ಷಗಳ ಕಾಲ ನಿಮ್ಮ ಹೂಡಿಕೆ ಮುಂದುವರಿಯುತ್ತೆ. ಸೊ ಹೀಗೆ ಮಾಡೋದ್ರಿಂದ ನಿಮಗೆ ಸಿಗೋ ಬಡ್ಡಿ ಮೊತ್ತ ಊಹೆಗೂ ಮೀರುತ್ತೆ. ಸೊ ಅಂದರೆ ಇಲ್ಲಿ ಜಾಸ್ತಿ ಬಡ್ಡಿ ಸಿಗುತ್ತೆ. ಹೀಗೆ ಒಟ್ಟು 10 ವರ್ಷಗಳ ಕಾಲ ನೀವು ಶಿಸ್ತಿನಿಂದ ತಿಂಗಳಿಗೆ 15,000 ಕಟ್ಟುತ್ತಾ ಬಂದರೆ ಬಡ್ಡಿಯ ಸುಮಾರು 7,52,000 ಅಲ್ಲಿವರೆಗೂ ನಿಮಗೆ 52,000 ತನಕ ನಿಮಗೆ ಸಿಗುತ್ತೆ. ಅಂತಿಮವಾಗಿ ನಿಮಗೆ 10 ವರ್ಷದ ನಂತರ ನಿಮ್ಮ ಕೈಗೆ ಬರೋಬ್ಬರಿ 25,62,822 ರೂಪಾಯಿ ಸಿಗುತ್ತೆ, ಓಕೆನಾ? ಸೊ ಈ ಥರ ಸಿಗುತ್ತೆ. ಸೊ ಇನ್ನು ತಿಂಗಳಿಗೆ 15,000 ಉಳಿಸೋದು ಕಷ್ಟ ಅನಿಸ್ಬೋದು. ಸೊ ಆದರೆ ಹೀಗೆ ಉಳಿಸ್ಬೋದು ನೀವು. ಇಲ್ಲ ಅಂತಂದರೆ 10 ವರ್ಷದ ನಂತರ ಸಿಗೋ 25 ಲಕ್ಷ ಹಣದಲ್ಲಿ ನಿಮ್ಮ ಮಕ್ಕಳ ಮದುವೆಗೋ ಸೊ ಏನಾದ್ರೂ ಬರುತ್ತೆ. ಸೊ ನಿಮಗೆ ಜಾಸ್ತಿ ಇನ್ನೂ 5 ವರ್ಷ ಬೇಡ ಅಂತಂದರೆ ನೀವು 5 ವರ್ಷಕ್ಕೆ ಅದನ್ನು ಕ್ಲೋಸ್ ಮಾಡಬಹುದು. ಸೊ ನಿಮ್ಮ ಫ್ಯೂಚರ್ ಚೆನ್ನಾಗಿರಬೇಕು, ನಿಮ್ಮ ಮಕ್ಕಳ ಮದುವೆಗಾಗಿರ್ಬೋದು, ಸ್ವಂತ ಮನೆ ಕಟ್ಟಲಿಕ್ಕೆ, ಸೊ ಹನಿ ಹನಿ ಗೂಡಿದ್ರೆ ಹಳ್ಳ ಅಂತಾರಲ್ವ, ಸೊ ಆ ಥರ ಏನೋ ಒಂದು ಕಾರಣಕ್ಕೆ ಅಮೌಂಟ್ ಬೇಕು ಅಂತ ಹೇಳಿದ್ರೆ ನೀವಿಲ್ಲಿ ಹೂಡಿಕೆ ಮಾಡೋದ್ರಿಂದ ಯಾವುದೇ ರೀತಿಯಾಗಿ ತೊಂದರೆ ಆಗಲ್ಲ. ಸೊ ಇದು ಪೋಸ್ಟ್ ಆಫೀಸ್ ಸ್ಕೀಮ್ ಆಗಿರೋದ್ರಿಂದ ತುಂಬ ಒಳ್ಳೆಯ ಲಾಭ ಇರುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಲೆಕ್ಕಾಚಾರ ಇರುತ್ತೆ. ನಿಮಗೂ ಒಂದ್ಸಾರಿ ಇನ್ನೂ ಮಾಹಿತಿ ಡೀಟೇಲ್ ಆಗಿ ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಹೋಗಿ ನೀವಲ್ಲಿ ಓಪನ್ ಮಾಡಬೇಕಾಗುತ್ತೆ ಅಕೌಂಟು. 100 ರೂಪಾಯಿ ಕೊಟ್ಟರೆ RD scheme open ಆಗುತ್ತೆ. ನಿಮ್ಮ ಕೈಲಿ ಎಷ್ಟಾಗುತ್ತೆ ತಿಂಗಳಿಗೆ 5,000, 10,000, 15 ಎಷ್ಟಾಗುತ್ತೋ ಅಷ್ಟು ಕಟ್ಕೋತಾ ಹೋಗಿ, ಓಕೆನಾ? ಸೊ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಮತ್ತು ಯಾವ ಥರದ ವಿಡಿಯೋ ಬೇಕು ಅಂತ ತಪ್ಪದೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ತೆ.